ಎರಡೂ ಕೈಗಳು ಮತ್ತು ಕಾಲುಗಳು ದೇಹದಲ್ಲಿ ಇದ್ದರೂ ಒಂದಕ್ಕೆ ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತದೆ. ಸಾಮಾನ್ಯವಾಗಿ ಪುರುಷರಿಗೆ ಬಲಭಾಗದಲ್ಲಿ ಹೆಚ್ಚಿನ ಶಕ್ತಿ ಇದ್ರೆ ಮಹಿಳೆಯರಿಗೆ ಎಡಭಾಗದಲ್ಲಿ ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತದೆ. ಪುರುಷರು ಎಡಗೈಯಲ್ಲಿ ಬರೆಯುವಾಗ ಮಹಾ ಅದೃಷ್ಟವನ್ನು ಹೊಂದಿರುತ್ತಾರೆ ಎಂಬುದಕ್ಕೆ ಸಚಿನ್ ತೆಂಡೂಲ್ಕರ್ ಮತ್ತು ಅಮಿತಾಬ್ ಬಚ್ಚನ್ ಅವರಂತಹ ವ್ಯಕ್ತಿಗಳು ಉದಾಹರಣೆಯಾಗಿದ್ದಾರೆ. ಇನ್ನು ಬಲಗೈಯಲ್ಲಿ ಹೆಚ್ಚುವರಿ ಬೆರಳು ಅಂದರೆ ಎಕ್ಸ್ಟ್ರಾ ಫಿಂಗರ್, ಅದು ಹೆಬ್ಬೆರಳ ಮೇಲೆ ಇರಬಹುದು, ಕೊನೆಯ ಬೆರಳ ಪಕ್ಕದಲ್ಲಿ ಇರಬಹುದು ಅಥವಾ ಮಧ್ಯದ ಬೆರಳುಗಳ ನಡುವೆಯೂ ಇರಬಹುದು. ಅದು ಶುಭ ಸೂಚಕವೇ. ಇದು ಅದೃಷ್ಟವನ್ನು ತರುತ್ತದೆ ಹಾಗೂ ಗೃಹ ದೋಷಗಳಿಂದ ಮುಕ್ತಿ ನೀಡುತ್ತದೆ ಮತ್ತು ಕರ್ಮಗಳಿಂದ ಪಾರಾಗಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಇಂತಹ ವ್ಯಕ್ತಿಗಳು ಏನಾದರೂ ಹೇಳಿದ್ರೆ ಅದು ನಿಜವಾಗುತ್ತದೆ. ಅವರ ಕೈಯಲ್ಲಿ ಹಣ ತೆಗೆದುಕೊಂಡಾಗ ಅದೃಷ್ಟ ಬರುತ್ತದೆ. ಅವರು ಅನ್ನದಾನ ಮಾಡಿದಾಗ ಅಥವಾ ಬೇರೆಯವರಿಗೆ ಉಪಕಾರ ಮಾಡಲು ಹೋದಾಗ ಅವರಿಗೂ ಶುಭವಾಗುತ್ತದೆ ಎಂದು ಹೇಳಲಾಗಿದೆ.